ಮುಂಜಾಳೆ ಯಾಕಾಗತ್ತಂತೀನವ್ವ, ರಾತ್ರಿ ಇವನ್ ಕಿರ್ಕೇರಿ, ಮುಂಜಾನೆ ಕೆಲ್ಸಕ್ ಹೋಗ್ಬೇಕು. ನಾರ ಇಲ್ಲಿ ಬಂದಿನಿಕಿ ಪಾರಕ್ಕ ಎಲ್ಲದಳನ ಬರಾಕ ತಯಾರಿಲ್ಲ ನೋಡ್. ಹೋತಿನ ಆಕಿನ ಮನಿ ಬಲ್ಲೆ. ಪಾರಕ್ಕ, ಯವ್ವ ಪಾರಕ್ಕ, ಇನ್ನ ಮುಗ್ದಿಲ್ಲ ನಿಂದ?
ಯವ್ವ ಬಂದ್ರ್ಯಾ? ಯವ್ವ ಎಷ್ಟ್ ತಡ ಮಾಡಿರಿ ನೀವು?
ಹ್ಮ್. ಅಯ್ಯ, ನನ್ ತಡ ಅಲಕ ಮತ್ ನಾನು ಮನ್ಯಾಗ ಮಕ್ಳು ಮರಿ ಗಂಡ ಅದಾರ, ನೀನ್ ಒಬ್ಬಾಕಿ ಇರ್ತಿ, ನಿಂದ್ಯಾಕೆ ಕೆಲ್ಸ ಲೇಟ್ ಆಗೈತಿ?
ಏ ಆಗೈತಿ ಯವ್ವ, ನಂದೆಲ್ಲ ಆಗೈತಿ. ನಿನ್ ಹಾದಿ ನೋಡ್ಕೋತ ಇಲ್ಲಿ ಕೂತು ನೋಡ್. ಹ್ಞೂ ಮತ್ತೆ ಬಾ ಹೋಗೋಣಂತ.
ಹೌದೇನ? ನಡಿ ಕೆಲ್ಸಕ್ ಹೋಗೋಣ, ಮತ್ ನಮ್ಮ ಸಾವ್ಕಾರ ಒದ್ರಾಡ್ಕೊಂಡ್ ಕುಂಡಿರ್ತಾನ.
ಹ್ಞೂ ತಡ ಆಗೈತಿ ನೋಡು. ಒದ್ರಾಡ್ತಾರೇನ ಇದ್ ಕಟ್ಗಿನ ತಗೋತಾನವ ಬಾ.
ಹಾ ನಡಿ ಹೋಗೋಣ.
ಹೆಂಗದ ನನ್ ಮೊದ್ಲ.
ಯಾಕ ಇವತ್ತ ಮಾಲಕ ಬಾಳ ಕೆಲ್ಸ ಹೇಳ್ಯಾನ ನೋಡ.
ಹ್ಞೂನ್ರಿ. ಹೌದಾ? ಏನಿಲ್ಲದ?
ಯವ್ವ, ಇವತ್ತ ತೆಗೀದ್ ಹೇಳ್ಯಾನ.
ಅವ್ವ ಏನು?
ಕಸ ಬೇ, ಕಸ ತೆಗ್ಯಾಕ್ ಹೇಳ್ಯಾನ, ಮತ್ತ ಕಿತ್ತಾಕ್ ಹೇಳ್ಯಾನ.
ಹಾ ಹಿಂಗ ಹಾ ಕಸ ಹಾ. ಅಯ್ಯಯ್ಯ ತಾಯಿ ಏನ್ ಮಾತಾನ.
ಮಾತಲ್ ಬೇ, ಶೇಂಗಾ ಹೇಳಾತೀನಿ, ಶೇಂಗಾ ಕಿತ್ತದು.
ಅಯ್ಯ ಹಿಂಗ ಹಿಂಗನವ ನನ್ನ ಅರ್ಥ ಆಗಲ್ಲ.
ಮತ್ತ ಏನ್ ಹೇಳ್ಯಾನ ಗೊತ್ತೇನು ಮಾಲಕ? ಹರ್ಯಾಕ್ ಬಾ ಅಂದನ.
ಅಲ್ಲ ನೀವು ಅದೇನದ ಮತ್ತ
ಶೇಂಗಾ ಶೇಂಗಾ ತಗೊಂಡ್ ಹರಿದು.
ಶೇಂಗಾ ಹರಿದ ಹಿಂಗ ನಾ ಮಳ್ಳಿ ಅಂತ ಮಾತ ಯವ್ವ ನಿಂದ.
ಹ್ಮ್, ನೀ ಎಲ್ಲಿ ಬಂದಿ?
ಅಯ್ಯವ್ವ ಅಕ್ಕ ನಿಂದ ಅದ್ ನೀನ್ ತಗೊಂಬಂದೇನ? ನಾನ್ ತಗೊಂಬರ್ತೇನಪ್ಪ.
ಏ ಯಕ್ಕ, ನಿಂದ ಇಲ್ಲೇ ಶಿಕ್ಷಾರಲ್ಲ,
ಹಾ ಏನ್ ಹೌದ? ಅಯ್ಯ ನೀ ನೋಡಿಯಲ್ಲ. ಹ್ಮ್ ಬಾ ಹೋಗುಣ್ ಬಾ ಯವ್ವ, ತಡ ಆಗೈತಿ ಬಾ.
ನಡಿ.
ಹ ಅಯ್ಯ ಸಂಗವ, ಏ ಎಷ್ಟ್ ಇಟ್ಟಾಕ್ ಲೇಟ್ ಮಾಡಿ ನೀ ಇವತ್ತ?
ಹಾಕ. ಅಯ್ಯವ್ವ, ಅದೇನ್ ಕೇಳ್ತೀಯವ್ವ, ನನ್ ಗಂಡ ಬೆಳ್ಳ ಬೆಳತನ ಬಡಿತಾನ.
ಹ ಏನಂತ? ಏನದ?
ಇದ ಯಾಕ ಹಂಗ ಬೆಳ್ ಬೆಳತನ ಬರ್ಸ್ತಾನ ನೋಡು.
ಯವ್ವ ಹೌದ?
ಟಪ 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 ಸೌಂಡ್ ಬಾಜಿನ ಕೇಳತ್ತ, ಅಷ್ಟು ಬಾರ್ಸೇ ಬರ್ಸ್ತಾನ ನೋಡ್ ನನ್ ಗಂಡ.
ಅಯ್ಯವ್ವ ಸಂಗಿ ಏನ್ ನಿನ್ ಭಂಗಿ? ಐ ಸಂಗಿ ನಿಂದ ಈ ಕಡೆ ಈ ಕಡೆ ಭಂಗಿನ ಬಾಳದಾವ ನೋಡ.
ನಡಿಯವ್ವ, ಮತ್ತ ಮಾಲಕ್ ಬಂದ್ರ ಹೊಯ್ಕೋತಾನ.
ಅಲ್ಲಿ.
ನಡಿಯವ್ವ, ಮಾಲಕ ಮತ್ತ ಚಾಲು ಮಾಡ್ತಾನ.
ಕಸ ಏಟಾಗೈತ್ ನೋಡವ್ವ.
ಯಾಕ ನೀ ಈ ಸಾಲ್ ತಗೋ, ನಾ ಈ ಸಾಲ್ ತಗೋತೀನಿ.
ಹಾ ಆಯ್ತ ತಗೋ.
ಹ ತಗೋ.
ಏನ್ ಮಾಲಕೆ ಬಂದಿಲ್ಲ ಏನ?
ಬರ್ತಾನ ಬರ್ತಾನ, ಈ ಸಾದ್ ನೀನ್ ನೋಡ್ಕೊಂಡು.
ಟೈಮ್ ಆಗ್ಯದ. ನೋಡುವ ಏನ್ ಮಾಡ್ಲಿವ, ಅದೇ ಬದ್ನಿಕಾಯಿ ಅದೇ ರೊಟ್ಟಿ, ಮತ್ತೇನ್ ಮಾಡೋದೈತಿ ಬಾ ನನ್ ಜೀವನ.
ಏನ್ ಮಾಡಿದ್ದೆವ ಅಡಿಗೆ? ಜರ ಏನಾರ ನುಗ್ಗಿಕಾಯಿ ಅದು ಮಾಡ್ಬೇಕಾ ನೀನು?
ಏನ್ ಮಾಡುದು
ನುಗ್ಗಿಕಾಯಿ ಅದು ಮಾಡ್ಬೇಕು.
ನುಗ್ಗಿಕಾಯಿ?
ಎಲ್ ನುಗ್ಗಿಕಾಯಿ ಮಾಡಿ ಅಂತ ಮಾಡಿದ್ದ ನೋಡಕ್ಕ.
ಏ ಎಲ್ಲಿ ನುಗ್ಗಿಕಾಯಿ ಮಾಡ್ಲಿ, ನಂದೇನ ನುಗ್ಗಿಕಾಯಿ ತಿನ್ನಂಗ ಅದನ.
ಯಾಕ ಮಾಲಕ್ ಅದನಲ್ಲ?
ಯಾವ ಮಾಲಕ ಏವ ಎಲ್ಲ ಬಿಟ್ಟ.
ಅಯ್ಯಯ್ಯ, ಇದು ಹೇಳಕ್ ಹೋಗ್ಬೇಡ, ಅಲ್ಲೆಲ್ಲಾ ಹೋಗ್ ಹೋಗ್ ಬಡ್ದ್ ಬಡ್ದ್ ಬರ್ತಾನ ಮಾಲಕ. ಎಲ್ಲಾ ನೋಡಿನ.
ಅವ್ವ ಏನದು ಏನ್ ಏನ್ ಮಾಡ ಬರ್ತಾನ?
ಮತ್ ಇಬ್ರು ಅಲ್ಲಿ ಗುಸು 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 ಅಂತ ಮಾತಾಡ್ತಿರ್ತೀರಿ.
ಏನ್ ಕೆಲ್ಸದ ಅದೇ ಇದು ಅದು ಅದೇ ಅಂತ ಹೇಳ್ತಿರ್ ಮಾತಾಡ್ತಿರ್ತಾರ.
ಕೆಲ್ಸದ್ ಮಾತಾಡ್ಬೇಕಂದ್ರವ ಇಲ್ಲೇ ಕುಂತ್ ಮಾತಾಡ್ಬೇಕ, ಅಲ್ಲಿ ಹೋಗ್ ಮಾತಾಡ್ತಾರನ?
ನಿಂದ ಅಂದೊಳ್ಳೆ ನೀ ಏನಾರ ಹೇಳಕ್ಯವ್ವ?
ಯವ್ವ, ನನ್ ಗಂಡ ನೋಡ್ಯಾನಂತ, ನೋಡಿ ಹೇಳ್ಯಾನ. ಆಕಿ ಅಕ್ಕ ಸುಳ್ಳು ಹೇಳಕ್ ಹೋಗ್ಬೇಡ, ಬಡ್ಸ್ಕೊಳ್ಳೋದ್ ಆಗೇತ ಅಂತ ಹೇಳ ನನಗೂ.
ಅಂತದೇನು ಇಲ್ವಾ ನಿನ್ ಗಂಡಂದ ಏನ್ ಕೇಳ್ತಿ ನಡಿ. ಆಗ ಹಂಗೇನು ಇಲ್ಲ, ಅನ್ನಂದ್ ಒಂದ್ ಬ್ಯಾರೆನ.
ಅವನು ಬರ್ತೀನಂತ ಅಂದನವ, ನನ್ ಗಂಡ ಇಲ್ಲಿನೂ ಬಿಡಲ್ ನೋಡ ಅಕ್ಕ.
ಬರೀ ಕೆಲಸ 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 ಅಂತ ಮನ್ಯಾಗರ ಮಕ್ಕೊಳಕ್ ಕೊಡಂಗಿಲ್ಲ. ಇಲ್ಲರ ಚಂದಾಗ ನಿನ್ ಜೋಡಿ ಮಾತಾಡ್ಬೇಕಂದ್ರ ಮತ್ತ ಸಂಶಯ ಮಾಡ್ತಾನ.
ನೋಡಲಿ. ಏ ಇವ ವಿಚಿತ್ರ ಅದಾನ.
ಏನ್ ವಿಚಿತ್ರ.
ಹಂಗಾದ್ರ ಹಾ.
ಮಾಲಕರೆಲ್ಲ ಇನ್ನ ಬಂದೇ ಇಲ್ಲಲ್ಲ.
ಅದ ನೋಡುವ, ನಾನು ಅದ ನೋಡತ್ತೀನಿ, ಟೈಮ್ ಆಗಿ ಹೋಗ್ಯದ. ಏನ ಇವ?
ಫೋನ್ ಹಚ್ಬೇಕಿಲ್ ಮಾಲಕ್ರ ವಿಚಾರ.
ಹಚ್ಚಿಲ್ವ.
ಯಾಕ?
ಬರ್ತಾರ ಅವ್ ಟೈಮ್ಯಾಗ.
ಹೌದಾ?
ಹ್ಮ್.
ಯಾಕ? ಬಿಸಿಲಾರ ಬಾಳ ಆತೈತ್ ನಡಿ ಅಲ್ಲಿ.
ಹೌದ್ಯವ್ವ, ಬಾಳ ಬಿಸಿಲ.
ನೀರ್ ಅದು ಕುಡಿನ.
ಹೋಗೋಣಂತಿ? ಯವ್ವ, ಅವ್ರ ಮಾಲಕರು ಬಂದೇ ಇಲ್ಲ ನೋಡ್ ಬಾ.
ಯವ್ವ, ಎಷ್ಟ್ ಕೆಲಸ ಮಾಡಿದ್ರ ಅಷ್ಟೇ, ಎದ್ದೇಳ ಹೋಗ.
ಹೋಗೋಣ.
ಹ್ಮ್, ನಡಿ ಬಾ.
ಇಲ್ಲಂದ್ರ ಅವ ಮತ್ ಬ್ಯಾಲ ಬಂದ್ರ ಮತ್ ಮತ್ ಕಿರಿಕಿರಿ ಬಾಳ ಮಾಡ್ತಾನ.
ಅಯ್ಯ, ಅವಾಗ ಮತ್ತ್ ಬಂದ್ರ ಆಯ್ತು. ಅವ್ನ ಮುಂದ್ ಕೆಲಸ ಮಾಡದ.
ಹೌದು.
ಮತ್ತ ಆಮೇಲೆ ಹಾಕೊಂಡ್ರದು.
ಅದ್ನ ಮಾಡ್ತಾನವ, ಬಾ.
ಮಾಲಕಂದ ನೋಡಕ್ ಚಂದ ಅದ್ ಬಿಡಬೇಕ.
ಏನ್ ಚಂದ ಏನೋ, ಏನ್ ನೋಡಿ ಯವ್ವ, ಏನ್ ಐತ್ ಚಂದ ಅವಂದ?
ಅಲ್ಲ, ನೋಡಕ್ರ ಎಷ್ಟ್ ಚಂದ ಅದಾನ.
ಐ.
ಮತ್ತ ಮಾಲಕನ್ ಬಿರುಸಿರ್ಬೇಕಲ್ಲ ಯಾಕ?
ಯಾ ನೋಡ್ಯಾರವ ಬಿರುಸ್ ಅಂತ ಕಾಣಕ ಆಟ ಬಿರುಸ್ ಕಾಣ್ತಾನ ಅವ, ಮ್ಯಾಲಿಂದ ಏನೂ ಇಲ್ಲ.
ಹಾ, ಎಲ್ಲಾ ಓದ್ತಿ ಬಿಡು, ಮತ್ತೆ ಯಾಕ?
ಏ ಅದೇ ಹಂಗೇನು ಇಲ್ವಾ, ಏನ್ ತಿಳ್ಕೊತೀನಿ. I ಹಂಗೇನಿಲ್ವಾ.
ಅಯ್ಯಯ್ಯ, ಹಂಗೇನಿಲ್ಲ ಅಂತಿ, ಮತ್ ನಿನ್ ಗಂಡ ಇದ್ರನ್ ಬಿಟ್ರ ದಿನ ನಡ್ದಿದ್ ನಡ್ದೈತು ಬೆಲ್ಲ ಅಕ್ಕ ನಿಂದು.
ಅಯ್ಯಯ್ಯ, ಯಾರಿರ ಹೇಳಿ ಹಿಂಗ.
ಯಾಕ ನೀ ಮಾಡುದು ನನ್ ಗಂಡ ನೋಡ್ ಬಂದಾನ. ಅವತ್ತೇನೋ ಮಾಲಕೇನ ಸಡ್ಡಿಗ್ ಒಯ್ದಿದ್ದತ್ತಲ್ಲ ನಿನಗ?
ಅದೇನೋ ಕೆಲಸ ಇತ್ತು ಒಳಗ, ಉಳಿಗಡ್ಡಿ ಅವು ಎಲ್ಲಾ ಈ ಆರ್ ಹಾಕಿದ್ದ, ಒಂದಿಟ್ಟ ಕೈ ಆಗ್ಯಾಡ್ಸಂದ, ಆಗ್ಯಾಡ್ಸ್ ಬಂದ್ವಾ.
ಅಳ್ಳಾಡ್ಸಕ್ ಹೋಗಿದೆ ನೀ ಮತ್ತ.
ಏನ ಅಂತೀಯಲ್ಲವ.
ಏನ್ ಮಾತಾಡ್ತೀಯ?
ನೀನು ನಿನ್ ಗಂಡನ್ ತರ ಮಾತಾಡ್ತೀಯಲ್ಲ ನೀನು.
ಅಯ್ಯ, ನನ್ ಗಂಡ ಏನ್ ಹೇಳ್ಯಾನ ಗೊತ್ತೇನು? ಅಲ್ಲಿ ನೀವು ಏನೋ ಒಳಗ ಅಳ್ಳಾಡ್ಸಾಕತ್ತಿದ್ ನೋಡು, ಸೌಂಡ್ ಬರಾತಿತ್ತ ಅಂತಪ್ಪ. ನನ್ ಗಂಡ ಬಂದು ಸೀದಾ ಅಲ್ಲೇ ಬಂದ್ ಹಂಗ ಹೇಳ.
ನಿಂದು ಗಂಡ ಒಳ್ಳೆಯವ, ಏನ್ ವಿಚಿತ್ರ.
ಏನ್ ವಿಚಿತ್ರ ಇಲ್ಲ, ಎಲ್ಲಾ ನನ್ ಗಂಡನ್ ಮುಂದ ಇವ ಯಾರೋ ಮಾಲಕ್ ಅದಾನಲ್ಲ ಹೇಳ್ಯಾನ, ಆಕಿ ಪಾರವ್ವನ್ ಜೋಡಿ ಹಿಂಗ ಹಿಂಗ ಅದ, ಮತ್ತೆ ಎರಡನೇ ಸಂಬಂಧ ಮತ್ ಮಾಡ್ಕೋತೀನಿ ಅನ್ನಕತ್ತಾನಂತಲ್ಲ ಸುಮ್ ಮಾತೊಂದು.
ಏನ ಏನ್ ಮಾತೆ ಏನು ನಿನ್ ಬಾಯಿ.
ಹಂಗಲ್ಲ, ನಾ ಏನ್ ಹೇಳ್ತೀನಿ ಕೇಳ್ದೆ ಯಾಕ, ಹಂಗು ನೋಡಾಕ ಬೇಷ ದಾಡ್ಸಿನೇ ಅದಾನ.
ಬ್ಯಾಡವ.
ಮತ್ತೆಲ್ಲಾ ಬೇಷ ಅದ ಅವಂದ, ಅದಕ್ ಹೇಳಾತೀನಿ.
ಬ್ಯಾಡವ, ಅವಂದೇನು ಬೇಸಿ ಬೇಡ, ಏನು ಬೇಡ, ನನ್ನ ನಾಟಕ್ ನಾ ಚಂದ ಇರ್ತೇನೆ.
ಹಂಗ್ಯಂಗ್ ಯಾಕ?
ಬ್ಯಾಡವ.
ಏನ್ ಮಾತಾಡ್ತಿ? ಬ್ಯಾಡ ಏನ್ ನಿನಗೂ ದಿನಾ ಒಂದೊಂದ್ ಒಂದೊಂದ್ ಒಂದೊಂದ್.
ಸಾಕ ಇವ ನಾವಲ್ವಾ?
ಹೇ, ಅವಂದ ಒಬ್ಬಂದ ದಿನಾ ಮಾಡಂತಿನ್ನ. ಎಷ್ಟ್ ದಿನ ಅಂತ ಹಂಗ ಉಪವಾಸ ಇರ್ತಿ? ನಿಂದ ವಯಸ್ಸದ, ಮಾಡ್ಕೊ ಚಂದಾಗಿರು.
ಏನ್ ಬೇಕಾಗ್ಯದ ಇಂತದ?
ಯಾಕ? ಮತ್ತ ಹಂಗ ಅಟ್ಟೆ ಬರೇ ಹೋಗಿ ಉಪ್ಪಿನಕಾಯಿ ನ್ಯಾಕ್ ನ್ಯಾಕ್ ಬರೇ ನೀ.
ಸಾಕ್ವಾ, ಕೆಲ್ಸಕ್ ಹೋಗುದು ಬರುದು, ಪಗಾರ ಕೊಡ್ತಾನ ತಗೊಂಬರುದು.
ಪಗಾರ ಎಲ್ಲಿ ಕೊಡ್ತಾನ?
ಮಾತಾಡ್ಸ್ತಾನ ಚಂದ, ಒಂದ್ ಎರಡ್ ಮಾತ್ ಮಾತಾಡಿ ಬಂದ್ ಬಿಡುದು.
ಪಗಾರ ಎಲ್ಲಿಂದ ಕೊಡ್ತಾನ ನಿನಗ?
ಹ?
ಪಗಾರ ಎಲ್ಲಿಂದ ಕೊಡ್ತಾನ?
ಐ ಕೆಲ್ಸ ಮಾಡ್ತೀನಿ ಕೊಡ್ತಾನು.
ಹಾ, ಅಲ್ಲಿ ಒಳಗೆಲ್ಲ ಸಡ್ ಒಳಗ ಮಾಡಿದ್ದೆಲ್ಲ ಕೊಡ್ತಾನ. ಉಳ್ಳಾಗಡ್ಡಿ ಕೈ ಅಳ್ಳಾಡ್ಸಕ್ ಹೋಗ್ತಿಯಲ್ಲ.
ನಾವ್ ಅಲ್ಲಿವ ಸಂಗವ ನಿನ್ ಮುಂದ ಹೆಂಗ್ ಮಾತಾಡುದು?
ಮತ್ ಮೊನ್ನೆ ಏನ ನಿನ್ಗೆ ಇದು ಕೊಡ್ಸಾನತ್ತಲ್ಲ?
ಏನದು?
ಟಾಟಾ ಗಾಡಿ ಕೊಡ್ಸಾನತ್ತ.
ಇದೊಂದ ವಿಚಿತ್ರ.
ಮಲಪ, ಏ ಮಲಪ.
ಓ ಸಾವ್ಕಾರ.
ಎಲ್ಲದಿಯೋ?
ಬಂದೇನ್ರಿ, ಇಲ್ಲೇ ಇಲ್ಲೇ ಹಿಂದ್ ಕೆಲಸ ಮಾಡತ್ತಿದ್ದೆ, ಬಂದೇನ್ರಿ.
ಏನ್ ಮಾಡಾಕತ್ತಿ?
ಇಲ್ಲಿ ಹಿಂದ ಕಸ ಇದು ಆಗಿತ್ರಿ, ಇದು ಮಾಡತ್ತಿದ್ದೆ, ಕಂಟಿ ಕಡೆ ಹತ್ತಿದೇನ್ರಿ. ಅದ್ರ ಅಲ್ಲಿ ಕೆಲಸ ಮಾಡತ್ತಿದೇನ್ರಿ.
ಈ ಕಂಟಿ ವಡ್ಡಿನ ಎಲ್ಲ ಕಂಟಿ ಕಡ್ಕೋ ಮರ, ಕೆಟ್ಟ ಇದು ಆಗೈತು, ಕಂಟಿ ಅದಾವ ನೋಡ.
ಅದೇ ಇದು ಮಾಡ್ತೇನ್ರಿ. ಏ ಕಡಿತೀನಿ ಕಡಿತೀನಿ.
ಮತ್ತ ಆಳುಗಳು ಬಂದಾರ ಇಲ್ಲ?
ಏ ಬಂದಾರಿ, ಬಂದ ಮುಂಜಾನೆ ಬಂದಾರಿ ಅವ್ರು. ಬಂದಾರ ಏನ್ ಬರೀ ಮಾತಾಡಕ್ ಕೂತಾರಿ ಅಲ್ಲಿ. ಅವ್ರ ಏನ್ ಮಾತ್ ಕೇಳೋದಿಲ್ಲ ಬಿಡೋದಿಲ್ಲ.
ಆಯ್ತು, ನೀ ಎದಕ್ಕದಿಯೋ ಹೊಲ್ದಾಗ?
ಏ ಅವ್ರ ಏನ್ರಿ ಮೈ ಮ್ಯಾಗೆ ಬಂದಂಗ ಮಾಡ್ತಾರ. ಹೆಣ್ಮಕ್ಳು ಬಾಳ ಗೋಡ ಅದಾರ ಹೇಳ್ರಿ ಸಾವ್ಕಾರ ಅವ್ರು.
ನೋಡುವ, ಅವ್ರು ಬಾಳ ಹಲ್ಕಟ್ ಅದಾರ. ಅವು ಉಪಯೋಗ ಇಲ್ಲ ಹೆಂಗಸ್ರು ಅವು. ಅವ್ ಜರ ನೋಡ್ ಹಂಗ ಬೆನ್ನ ಹತ್ಬೇಕ ಅವಕ್ ಹಂಗೆ.
ನಾ ಹೇಳ್ತೀನಿ ಸಾವ್ಕಾರ, ಹಂಗೆ ಹೇಳ್ತೀನಿ, ಮಾತಾಡೋಕ್ ಕೂತ್ ಬಿಡ್ತಾವ್ರಿ ಹೆಣ್ಮಕ್ಳು.
ಯಾರ ಸಂಗವ್ವ ಪಾರವ್ವ ಬಂದ್ರನ?
ಹಾ, ಅವ್ರಿಬ್ರು.
ಆ ಸಂಗವ್ವ ಬಾಳ ಹಲ್ಕಟ್ಟದ ಮರ, ಯಾಕೆ ಬರೇ ಎತ್ತಿತ್ರ ಮಾತಾಡ್ತದ ಬಂದ ಕಸ ಒಂದ್ ಹೆಣ್ಮಕ್ಳಿಗ್ನು ಒಟ್ಟ ಸುಮ್ಮ ಕುಂಡ್ರಂಗಿಲ್ಲಕ್ಕೆ.
ಹಾ, ನಿಮಗೂ ಗೊತ್ತದ್ರಿ ಸಾವ್ಕಾರ? ಏ ಏನ್ರಿ ಸಾವ್ಕಾರ, ಎಟ್ ಕಂಡಕ್ಟಿ ಡೇಂಜರ್ ಅದಾಳ್ರಿ ಆಕಿ. ಮಾತು ಹಂಗೆ ಮಾಡ್ತಾಳ, ಇದನ್ನು ಹಂಗೆ ಮಾತಾಡ್ತಾಳ್ರಿ.
10 ವರ್ಷ ಆಯ್ತು ನಾನು ಹೊಲ್ದಾಗ ದುಡಿಲಾಕತ್ತ. ಬಂದು ಯಾವ ಚಲೋ ಆಳುಗಳು ಬಂದಿರ್ತಾವು, ಅವಕ್ ಏನಾರ ಮಾತಾಡಿ ಮಾತಾಡಿ ಬರೇ ಕೆಲ್ಸನ ಮಾಡ್ಸೋದಿಲ್ಲ ಸರಿಯಾಗಿ.
ಹೌದ್ರಿ ಸಾವ್ಕಾರ, ಬರೀ ಹಂಗೆ ಹಂಗೆ ಇದು ಮಾಡ್ತಾಳ್ರಿ ಆಕಿ. ಅಲ್ಲಿ ಕೂತಾರ ನೋಡ್ರಿ, ಅಲ್ಲಿಗ ಹೆಂಗ್ ಕೂತಾರ ನೋಡ್ರಿ ಹೆಣ್ಮಕ್ಳವ್ರು.
ಏ ಅವನು ಅವನು ಎಷ್ಟೊತ್ತ ಆಯ್ತಾವ ಕೂತ.
ಹಾ, ಹಂಗೆ ಕುಂದಿರ್ತಾವ ನೋಡ್ರಿ ಬರೇ ಅವು.
ನಾ ಹೇಳಿದ್ದಿಲ್ಲ ಮಲಪ್ಪ ನಿನಗ, ಬೆನ್ ಹತ್ತು ಅವ್ರನ್ನ ನೋಡೋ ತಂದ್ ಕಿಶಿಂದ.
ಏನ್ರಿ ಏನ್ರಿ ಅಂತ ನಿಮ್ಗೂ ಹೆಂಗ್ ಮೈ ಮ್ಯಾಗ ಬಂದಂಗ ಮಾಡ್ತಾಳ ನೋಡ್ರಿ ಆಕಿ ಸಂಗವ.
ನನಗ್ ಮೈ ಮೇ ಬರ್ತಾಳ ಆಕಿ.
ನೋಡ್ರಿ, ನೋಡತ್ತೀರಿ ನೋಡ್ರಿ ಅಲ್ಲಿ.
ನೋಡಿ ಇಲ್ಲಕಿನ. ಸಂಗವ ಪರವ, ನೀವು ಕೂತು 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 ನೆಲ ತೆಗ್ಗ ಬಿದ್ದಾವಲ್ಲಿ, ಜರ ಈ ಕಡೆ ಕುಂಡ್ರಲೆ.
ಇಲ್ರಿ ಮಲಕ, ಕೆಲ್ಸ ಮಾಡಾತಿದ್ದೀವ್ರಿ. ಬಿಸಿಲೊಂದ್ ಬಾಳ ಇತ್ತಲ್ರಿ, ಅದಕ್ಕ ತಣ್ಣ ನೀರ್ ಕುಡಿನ ಅಂತ ಬಂದೇವ್ರಿ.
ನೀರ್ ಕುಡಿಲಾಕ ಬಂದಿದ್ರಿ ಮಾಲಕ.
ನೋಡುವ, ಈಗ ಪಗಾರ ದಮ್ಮು ಅದಾವ.
ಹಾನ್ರಿ.
ಗಂಡಾಳಿಗೆ ಕೊಡು ಪಗಾರ ಹೆಣ್ಣಾಳಿಗೆ ಕೊಡು ಬಂದೈತಿ.
ಹ್ಮ್.
500-500 ರೂಪಾಯಿ ಪಗಾರ ಅದಾವ ದಿನಕ್ಕ. ನೀವ್ ಮತ್ತೆ ಕೂತ್ ಹಿಂಗ ಟೈಮ್ ಪಾಸ್ ಮಾಡಿದ್ರ ಮಾಲಕ್ಕೇನ ನೆತ್ತಿ ಮ್ಯಾಗ ತಟ್ಟ ಹಚ್ಕೊಂಡ್ ಹೋಗ್ಬೇಕನ?
ಏ ಇಲ್ರಿ, ನೀರ್ ಕುಡಿಲಾಕ ಕುಂತಿದ್ರಿ, ಈಗ ಒಂದ್ 10 ನಿಮಿಷ ಆತ್ರಿ.
ತೋರಿ ಬಡ ಬಡ ಕಿತ್ ಕಸ ಕಿತ್ರ ಕಿತ್ ತೆಗೆದು ಬಿಡ್ರಿ, ಇನ್ನ ಶೇಂಗಾ ಹರಿದಾವ.
ಹ್ಮ್. ಹ್ಮ್. ಆಯ್ತ್ರಿ, ಆಯ್ತ್, ಈಗ ಹೊಂಟಿದೇವ್ರಿ ನಾವು.
ಹೌದು. ಯಾಕ ನೀವಾಗ ನಾ ಜರ ಮಾಲಕರ ಜೋಡಿ ಮಾತಾಡ್ತೇನೆ.
ಹೊಂಟಿದ್ವಿ. ಹಾ, ಆಯ್ತ್. ಹಾ, ಆಯ್ತಾ ಬಾ. ಹಾ.
ಏನವ ಮಾತ್ ನಿಂದು?
ಬರ್ರಿ, ಒಂದ್ ಮಾತ್ ಹೇಳ್ತೀನಿ ನಿಮ್ಗ.
ಏನ್ ಹೇಳಕ್ಕಿದಿ?
ಬರ್ರಿ, ಬರ್ರಿ.
ಹೇಳ, ಏನಾಯ್ತು ಹೇಳ.
ಬಾಜು ಮಂದಿ ಅದಾರಿ ಮಲಕ, ನಡ್ರಿ.
ಹೇಳ, ಏನಾಯ್ತು ಹೇಳ.
ಗಂಡ ಎಲ್ಲ ಹೇಳ್ಯಾನ್ರಿ ನಿಮ್ ಬಗ್ಗೆ.
ಯಾವ
ಹಂಗ್ಯಾಕ್ ಮಾಡ್ತೀರಿ ಮಲಕ್ರ? ಗೊತ್ತಿಲ್ಲ ಅಂತ ಹೇಳಕ್ ಹೋಗ್ಬೇಡ್ರಿ. ಮತ್ತ್ ನೀವ್ ಅಕ್ಕನ್ ಜೋಡಿ ಅಲ್ಲಿ ಸೆಟಪ್ ಮಾಡಿರಲ್ರಿ ಮಾಲಕ. ನಿಮ್ ಗಂಡ ಎಲ್ಲಾ ಹೇಳ್ಯಾನ್ರಿ. ಮತ್ ನೀವ್ ಅಕ್ಕನ್ ಜೋಡಿ ಏನೋ
ಹೇಳತನವ, ನಿನ್ನ ಬಾಯ್ ಏನ ಬೊಂಬಾಯಿ ಐತಿ.
ಯಾಕ್ರಿ?
ಅವ್ ಕುಡ್ದ್ ನಿಷೇಧ ನಿನ್ನ ಗಂಡ ಏನ್ ನಿನ್ನ ಒದರ್ತಾನ, ನೀ ಓಣಿ ತುಂಬಾ ಎಲ್ಲ
ಇಲ್ರಿ, ಆ ಉಣಿ ತುಂಬಾ ಹೇಳಿಲ್ರಿ. ಯಾಕಂದ್ರ ನೀವು ಮೇಂಟೆನೆನ್ಸ್ ಮಾಡ್ತೀರಿ ನೋಡ್ರಿ ಮಾಲಕ್ರ.
ಏನ್ ಮೇಂಟೆನೆನ್ಸ್ ಮಾಡೋದು?
ಅಂದ್ರ
ಹೊಲ ಮೇಂಟೆನೆನ್ಸ್ ಮಾಡೇ ವಜ್ಜಾಗೈತ್ ನಮಗ, ಇನ್ನ ಮತ್ತೇನ್ ಮೇಂಟೈನ್ ಮಾಡೋನು?
ನಾನೇ ಎಲ್ಲಾ ಕಲ್ತೆ ಕದೀನ್ರಿ ಮಾಲಕ್ರ, ನೀವ್ ಇದ್ ಹೇಳಾಕ್ ಹೋಗ್ಬ್ಯಾಡ್ರಿ.
ಏನ್ ಕಲ್ತಿ? ಏವಾ ಹೋಗ್ ಕಸ ಕಿತ್ತು ಹೋಗ್ ಮೊದಲ್ ನೀ.
ಈಗೇನ ಹೇಳ್ತೀರ ಇಲ್ಲ ಹೇಳ್ರಿ, ಎಲ್ಲಾ ಸೆಟ್ಟಿಂಗ್ ಇದ್ದಿದ್ ನಂಗ್ ಗೊತ್ತ.
ಏನ್ ಹೇಳ್ಬೇಕು? ಹಾ ಹೋಗ್ ಹೋಗ್, ನೀ ಯಾರನ್ನ ಸೆಟ್ಟಿಂಗ್ ಮಾಡಿ. ಸಂಗವ, ನೀನು ಬಾಳ್ ಡೇಂಜರ್ ಹೆಣ್ಮಗಳದಿ ನೀನು, ಯಾರ ಮುಂದೆ ಹೇಳಕ್ ಹೋಗ್ಬೇಡ.
ಹೇಳಂಗಿಲ್ ತಗೋರಿ. ಮತ್ ನಮ್ದು ಸ್ವಲ್ಪ ಅವಾಗ ಅವಾಗ ಏನಾರ ಅಕ್ಕ ಗಿಕ್ಕ ಸ್ವಲ್ಪ ಕೆಲ್ಸ ಅದು ಮಾಡಂಗಿಲ್ರಿ, ಸ್ವಲ್ಪ ಸುಮ್ ಇರಾಕ್ ಕೊಡ್ರಿ.
ಏನ್ ಕೆಲಸ ಮಾಡ, ಕೆಲಸ ಮಾಡ್ಲಾರ್ದ ನೀನು ಪಗಾರ ಕೊಡ್ಬೇಕೇನ ನಾನು?
ಕೊಡ್ಲಿಲ್ಲ ಅಂದ್ರೆ ಎಲ್ಲಾರ್ಗು ಪಬ್ಲಿಕ್ ಮಾಡ್ಬಿಡ್ತೀನಿ ನೋಡ್ರಿ ನಾ ಈಗ ಹೇಳಾತೀನಿ.
ಏನ್ ಹಂಗ್ಯಾಕ್ ಮಾಡ್ತಿ ನೀನು?
ಮತ್ರಿ ಸ್ವಲ್ಪ ನಾವ್ ನಿಮಗೆಲ್ಲಾ ಸೆಟ್ಟಿಂಗ್ ಮಾಡ್ಕೊಡ್ತೀವ್ರಿ, ಮತ್ ನಮಗೂ ನೀವೇನ.
ಏನ್ ಸೆಟ್ಟಿಂಗ್ ಏನ್ ಮಾಡ್ತಿ ಬಂದ್?
ಹೌದ್ರಿ ಮಲಕ್ರ, ಮತ್ತ ಹೆಂಗಾತ್ರಿ ನಿಮ್ಮಿಬ್ರದ?
ಅದೊಂದು ದೊಡ್ಡ ಕತಿ ಐತಿ ಬಿಡುವ ಸಂಗವ.
ಹಾ ರೀ.
ಹಿಂಗ ಹೊಲಕ್ ಬರ್ತಿದ್ನ್ಯಾ, ಮನ್ಯಾಗ ನಿಮ್ ಸಾವ್ಕಾರ್ತಿ ಸಂಗಾಟ ಜಗಳ ಮಾಡ್ಕೊಂಡ ಆಕಿ ಇಲ್ಲಿ ಬಂದ ತಕ್ಷಣನ ಆ ಚಿಟ್ಟ ಟಮಾಟಿ ಇರ್ತಲ್ಲ ನೋಡಿ ಏನ, ಚಿಟ್ಟ ಟಮಾಟಿ, ಆ ಚಿಟ್ಟ ಹಾ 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 ಅದ್ರದ್ದು ಸಾರ್ ಮಾಡಿ ಕುಡಿಸ್ತಿದ್ರು ನನಗ ಅವಾಗ.
ಹಾ, ಚಿಕ್ಕ ಟಮಾಟಿ. ಹಾ ಹಾ ಹಾ, ಸಣ್ಣ ಸಣ್ಣ ಕೆಂಪ್ ಕೆಂಪಗಿರ್ತಾವಲ್ರಿ. ಹಾ ಹಾ, ಬಿಸ ಬಿಡ್ತೈತ್ ನೋಡ್ರಿ. ಹಾ, ನೀವ್ ಕುಡ್ಯಾಕ್ ಹೋತಿದ್ರಿ?
ಹಿಂಗಾಯ್ತು ನೋಡು. ಸಾಂಬಾರ
ನಾನು ಅದೇ ಹೇಳಾತೀನ್ರಿ, ಕುಡ್ಯಾಕ್ ಹೋತಿದ್ರಿ ನಾನ್ ಕೇಳಾತೀನ್ರಿ. ನೀವ್ ಏನಾರ ತಿಳ್ಕೊಬ್ಯಾಡ್ರಿ ಮಲಕ್ರ.
ನಾ ಏನ್ ತಿಳ್ಕೊಳ್ಳಿ ಬಿಡು, ನೀ ಬೇಷದಿ, ನಾ ಏನ್ ತಿಳ್ಕೊಳ್ಳಿ.
ಹೌದ್ರಿ, ಮತ್ತೀಗ ಹೆಂಗ
ಕಳಸಾಕಿನ ಸಡ್ಡಿ ಕಳಸ್.
ನಮ್ ಇದ್ರಿಗೆ ರೀ.
ನಿಮ್ ಎದುರಿಗೆಲ್ಲಕೇನ್ ಅದ್ನೇ ಮಾಡ್ತಾರೆ ಏನ?
ಹಂಗಲ್ರಿ ಮಲಕ್ರ, ಸೆಡ್ನಾಗ ಏನ ಕೈ ಆಡ್ಸಕ್ ಕಳ್ಸಂತೀರೇನ್ರಿ?
ಏ ಅಲ್ಲಿ ಉಳ್ಳಾಗಡ್ಡಿ ಅರಕಿವು ಎಲ್ಲಾ ಇದು ಮಾಡ್ತಾಳ, ಕಳಸ.
ಹಾ ಹಾ, ಗೊತ್ತದ. ಏ ಅಕ್ಕ, ಹಾ ಏನ್ ಇವೆಲ್ಲ ಹರ್ಕೊಂಡ್ ಕುಂತಿಯಲ್ಲ, ಏನ್ ಪಲ್ಯ ಮಾಡ್ತಿ ಅಕ್ಕ?
ಏ ಬಂದೇನ ಹೆಂಗ? ಯವ್ವ ಪಲ್ಯ ಮಾಡ್ತೇನ ಒಂಚೂರು.
ಎಲ್ಲಾ ಮಾಲಕ ಎಲ್ಲಾ ಹೇಳ್ದ, ನೀ ಏನ ಸಣ್ಣ ಸಣ್ಣ ಹಿಚಿಗ್ ಹಿಚಿಗ್ ಮಾಡ್ತಿದ್ದೆ ಅಂತಲ್ಲ ಸಾರ.
ಏನ್
ಏ ಅಕ್ಕ, ನೀ ಎಲ್ಲಾವು ಸಣ್ಣ ಸಣ್ಣ ಹಿಚಿಗ್ ಹಿಚಿಗ್ ಏನ ಮಾಡ್ತಿದ್ದೆ ಅಂತಲ್ಲ, ಇದ ಟೊಮೆಟೊ ಸಾರ ಏನ ಹಿಚಿಗಿ ಹಿಚಿಗಿ ಮಾಡ್ತಿದ್ದೆ ಅಂತಲ್ಲ.
ಏನದು? ಅವ್ವ ನಾವ್ ಅಲ್ಲಿ ಏ ಅಲ್ಲದ ನಾವು ಸಣ್ಣ ಸಣ್ಣ ಒಯ್ಯ, ನಿನ್ಗೂ ಬೇಕಿದ್ರ ಒಯ್ಯ, ಅಲ್ಲದ ನೋಡು ಬಾಳಷ್ಟಾಗ್ಯಾವ ಒಯ್.
ಹ್ಮ್ ಹ್ಮ್ ಹ್ಮ್, ಇರ್ಲಿ ಬಿಡು. ಮತ್ತ ಮಾಲ ಕರ್ಯಾತನ್ ಸಡ್ಡಿ
ಯಾಕ?
ಕೈ ಆಡ್ಸಕ ಬಾ ನಡಿ, ಸಡ್ಡಿ ಕರ್ಯಾತನ.
ಏನ್ ಎಲ್ಲಿ ಹೋಗುನೀಗ?
ಅದೇ ಅಕ್ಕ, ಎಲ್ಲ ಮಾಮೂಲಿ.
ವಾ ಬಿಸಲಾಗ ಏನ ಇವ ಎಲ್ಲ ಏನು?
ಬಿಸ್ಲಾಗ ಅಂತ ಏನಿಲ್ಲ, ಕಾವುಲ ನನ್ಗ ಹಚ್ಚಾನ, ಬಾ ನೀನು.
ಏವ ಬಿಡಿಯವ, ನಿನ್ ಗಂಡ ಇವ ಏನ್ ವಿಚಿತ್ರ ಅದಾನವ ನಿಮ್ ಗಂಡ, ಏನೇನೋ ಏನೇನೋ ಹೇಳ್ತಾನ ನಿನ್ ಮುಂದ್ ಬಂದ. ಬಾಳ ವಿಚಿತ್ರ ಅದಾನವ.
ಏ ಅಕ್ಕ, ನನ್ ಗಂಡ ಏನು ಅನ್ನಂಗಿಲ್ಲ. ಈಗ ಎಲ್ಲಾ ಕಾವಲು ನನ್ಗ ಇಟ್ಬಿಟ್ಟಾರ ಮಲಕರು.
ಏನ್ ಅವ್ವ
ಜವಾಬ್ದಾರಿ ಬಾಳ ಅದ್ ನಂದು. ಅದಕ್ಕ ಹೋಗಿ ಕೈ ಆಡ್ಸ್ ಬಾ.
ಅಯ್ಯ ನಿನ್ನೆ ಅಡ್ಗ್ಯಾಡ್ಸ್ ಬಂದಿನ್ ಬಾ.
ಏನ್ ಜರ ಅಳ್ಳಾಡ್ಸ, ದಿನ ದಿನನ ಚಲೋ ಆತೈತ್ ಹೋಗ.
ಎಲ್ಲಿ ದಿನ ದಿನ ಏನ್ ಹತ್ತತಾನೋ ಏನೋ ಮಾಲಕ್ ವಿಚಿತ್ರ ಮಾತಾಡ್ತಾನ. ಏನ ಅಯ್ಯವ್ವ ಉಳಿಗಡ್ಡಿ ಎಸ್ರ ದಿನ ಇದು ಮಾಡಕ್ ಯವ್ವ ನಾವ್ ಅಲ್ಲಿ.
ಹೋಗು ಹೋಗು.
ಮಾಲಕ್ರೆ, ನೀವ್ ಯಾಕ್ ಬಂದ್ರಿ? ಯಾಕ್ ಬಂದ್ರಿ? ಏನೋ ಇಲ್ರಿ, ಅದೇ ಉಳ್ಳಿಗಡ್ಡಿ ಏನೋ ಈಕಿ ಸಂಗಮ ಹೇಳಿದ್ಲು, ಇದು ಮಾಡಿ ನಿನ್ನೆ ಮಾಡಿ ಅಂತ ಹೇಳ್ರಿ.
ಆ ಬಡಗಿತ್ತಾರ ನಿನ್ನ ಹಾವದಲ್ಲಿ ಹೆಬ್ಬಾವದ ನಿನ್ನ ಬಾಳೆ ಗಿಡದಾಗ ಸರಿ ಒಳಗ್ ಬಡಗಿಟ್ಟಿನ ಸರಿ.
ಅಲ್ಲಿ ಒಳಗ.
ಏನಾಗೈತೆ?
ಹಿಂಗೆ ಯಪ್ಪ, ಯಪ್ಪ ಅದ.
ಏ ಹೆಬ್ಬಾಗ್ ಬೆಂಕಿ ಹಚ್ಚ, ಅಲ್ಲಿ ಬಂದೈತಿ ಒಳಗ ಥಳಾಕತ್ತೀನಿ, ಬಡಿಗೈತಿ ಒಳಗ್, ತೊ ನೀರ್ ತೊಂಬ ಹೋಗು.
ಬೇಡ ಬೇಡ, ಸುಮ್ನೆ ನಡಿ.
ಯಾಕಿ ಏನಾಗೈತಿ ಒಳಗ? ಒಳಗ ಅಂತದೇನೈತಿ ತೆಗಿ ನೋಡೋಣ ಬಾಗ್ಲ. ಏನಾಗೈತಿ? ಯಾರದಾರ ಒಳಗ?
ಮಾಲಕ್ರಿ ಸಣ್ಣಲ್ಲ ಹೇಳಿದ್ರ ಒಟ್ಟ ಅರ್ಥ.
ಏ ಅವ ಇದ್ರ ನನಗೇನ್ ಮಾಡ್ತಾನ ಸರಿಯಾ?
ಸೆಟ್ಟಿಂಗ್ ಮಾಡೀನಿ ಸೆಟ್ಟಿಂಗ್.
ಯಾರ್ದು?
ಯಾಕಿಲ್ರಿ ಪಾರಕ್.
ಹಾ. ಓ ಬೆರಿಕಿ, ನಿನಗೂ ಹೇಳೇನ ಅವ?
ಅವ ಹೇಳಿದಿಲ್ಲ.
ಹಾ.
ಸುಮ್ಮ ಡೌ ಮಾಡ್ಬೇಕ, ಹೆಂಗ್ ಮಾಡ್ತಾ ಗೊತ್ತೇನ್ರಿ? ಎಲ್ಲ ಅದ್ ಬಿಡ್ರಿ ಮಾಲಕ್ರು, ಎಲ್ಲ ಅದ್ ಬಿಡ್ರಿ ಮಾಲಕ್ರು ಅಂತಂದ್ಬಿಟ್ಟ ಒಪ್ಕೊಂಡ್ ಬಿಡ್ತು ಸಮಂಗೆ ಅಂತದ.
ನಿನ್ ಹೆಂಡತಿ ಮುಂದೆ ಹೇಳ್ಬೇಡತ, ನಾನು ಹೊಯ್ಕೊಂಡಿದ್ದ ದಿನ ದಾರು ಕುಡ್ಸಾತಿದ್ದ, ಅದಿಟ್ಟು ಬಿಡಿಸಿಟ್ಟೆ ನೀ.
ನಾನ್ ನಿನ್ ಹೆಸರ ಅಂತ ಹೇಳಿ ಗಪ್ಪಿರಿ ನೀವು ಎದಕ್ಕ?
ಆಯ್ತು ಹೋಲ್ ಬಿಡು. ಈಗ ಮಧ್ಯಾಹ್ನ ಆಗೈತ್ ನೋಡ, ಈಗ ಸುಮ್ಮನೆ ಅವ್ರ ಶೆಡ್ಡಿ ಹೋಗ್ಯಾರಿಲ್ಲ, ಮತ್ತೆ ಇಲ್ಲಿ ನಮ್ಮದೇನ್ ಕೆಲ್ಸ ಐತಿ? ನಡಿ.
ಬಿಡ್ರಿ.
ಏಯ್ ಬಾರೋ ನೀನ್, ಬಾ ನಡಿ ನೀನ್, ನಡಿ ನಡಿ.
ಮಾಡ್ತೀರಿ ಹಂಗೆ. ಬಿಡ್ರಿ.
ಏಯ್ ನಡಿಯ, ನಡಿ ಒಳಗ್ ನಡಿ.
ಏನ್ಪಾ ಅವ ಅಲ್ಲಿ ಹೊಡ್ಯಾಕತ್ತ, ಇವ ಅಚ್ಚಿ ಕಡೆ ಹೊಡ್ಯಾಕತ್ತ, ನಂದೇನ್ ಗತಿ? ನಾನು ಎಲ್ರೇ ಹೊಡಿಬೇಕು, ಏನ್ರ ವಿಚಾರ ಮಾಡ್ಬೇಕು. ಲಾಸ್ಟಿಗೆ ಮಿಕ್ಕಿದ ಕೈ ಆದಲ್ಲ, ಕೈನೇ ವಿಚಾರ ಗತಿ ಇಲ್ಲ.